ವೀಕ್ಷಕರೇ, ದೇಶದಲ್ಲಿ ವರ್ಷಕ್ಕೊಮ್ಮೆ ಆಚರಿಸಲ್ಪಡುವ ವಿಶೇಷ ಹಬ್ಬ ಗಣೇಶ ಚತುರ್ಥಿ. ಈ ಹಬ್ಬ ಬಂದರೆ ಅನೇಕರಿಗೆ ಸಂಭ್ರಮ. ಭದ್ರತೆ ನೀಡಬೇಕಾದ ಪೊಲೀಸರಿಗೆ ಮಾತ್ರ ಆತಂಕ. ಇನ್ನು ಆಡಳಿತ ನಡೆಸುವ ಸರ್ಕಾರಕ್ಕೂ ಪುಕ ಪುಕ. ಯಾಕಂದ್ರೆ ಈ ಹಬ್ಬದಲ್ಲಿ ನಡೆಯುವ ಕೋಮು ದಳ್ಳುರಿಯಂತ ಪ್ರಕರಣಗಳು ಅನೇಕರ ಬದುಕಿಗೆ ಕೊಳ್ಳಿ ಇಟ್ಟರೆ ಮತ್ತೆ ಕೆಲವರ ಬದುಕನ್ನ ಬೀದಿಗೆ ತರುತ್ತೆ. ಇನ್ನು ಕೆಲವರ ಜೀವಗಳನ್ನೇ ಆಪೋಷಣ ತೆಗೆದುಕೊಳ್ಳುತ್ತೆ.
ಏನ್ ತಮಾಷೆ ಮಾಡ್ತಾ ಇದೆಯಾ ಇಲ್ಲಿ? ಏನ್ ಆಟ ಆಡ್ತಾ ಕೂತಿದ್ಯಾ ಇಲ್ಲಿ? ದೇಶ ಬೆಂಕಿಯ ತುರಿತಾ ಇದೆ, ಬಡ ಜನರು ಒಳ್ಳೆ ಜನರು ಹೊಟ್ಟೆ ಉರಿತಾ ಇದೆ, ಕೆಟ್ಟವ್ರ ಹೊಟ್ಟೆ ಊದ್ತಾ ಇದೆ, ನೀನ್ ಮಜಾ ತಗೊಂಡ್ ಕೂತಿದ್ಯಾ ಇಲ್ಲಿ? ಎಷ್ಟೊಂದು ಖರ್ಚು ಖರ್ಚು. ಯಾಕೆ ಗಣೇಶ, ನೀನು ಸರ್ವಶಕ್ತ ತಾನೆ? ಯಾಕೆ ಈ ರೀತಿ ಜನಗಳ ಕೈಲಿ ಒಳ್ಳೇದು ಕೆಟ್ಟದ್ದು ಮಾಡಿಸಿ ಪಾಪಿ ಪುಣ್ಯವಂತ ಅಂತ ಹಿಂಗ್ ಮಾಡ್ತೀಯಾ? ಯಾಕೆ ಈ ರೀತಿ ತೊಂದರೆಗಳು ಕೊಡ್ತೀಯಾ?
ಸರ್ವ ವಿಘ್ನಗಳ ನಿವಾರಕನ ಹಬ್ಬದಲ್ಲಿ ಎದುರಾಗುವ ವಿಘ್ನಗಳು ಒಂದ ಎರಡ. ಹಾಗಾಗಿ ಈ ಬಾರಿಯ ಗಣೇಶೋತ್ಸವದಲ್ಲಿ ನಡೆದ ಕೆಲ ಅಹಿತಕರ ಘಟನೆ ಜೊತೆಗೆ ಅದ್ದೂರಿಯಾಗಿ ಯಶಸ್ವಿಯಾಗಿ ಸೆಲೆಬ್ರೇಟ್ ಮಾಡಿದ ಕೆಲ ಘಟನೆಗಳನ್ನು ನಿಮ್ಮ ಮುಂದೆ ಇಡುವ ಸಣ್ಣ ಯತ್ನ ಮಾಡ್ತೇನೆ. ಹೌದು ಸ್ನೇಹಿತರೆ, ಮಂಡ್ಯ ಜಿಲ್ಲೆಯ ನಾಗಮಂಗಲದಲ್ಲಿ ಕೆಲ ದಿನಗಳ ಹಿಂದೆ ಗಣೇಶನ ಮೆರವಣಿಗೆ ವೇಳೆ ನಡೆದ ದಳ್ಳುರಿಯಲ್ಲಿ ಅನೇಕರ ಬದುಕೇ ಬರಬಾದಾಗಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಆಶ್ಚರ್ಯ ಅಂದರೆ ಇಲ್ಲೂ ರಾಜಕೀಯ ನಾಯಕರು ಚಳಿ ಕಾಯಿಸಿಕೊಳ್ಳುವ ಇರಾದೆಯಲ್ಲಿದ್ದಾರೆ. ಆಡಳಿತ ಪಕ್ಷ ಒಂದು ಸಮುದಾಯದ ಪರ ಮೃದು ಧೋರಣೆ ತಾಳಿದರೆ ವಿಪಕ್ಷಗಳು ಇದನ್ನೇ ನೆಪವಾಗಿಸಿಕೊಂಡು ಮತ್ತೊಂದು ವರ್ಗದ ಬೆಂಬಲ ಪಡೆಯುವ ನಿಟ್ಟಿನಲ್ಲಿ ನಡೆದುಕೊಳ್ತಾ ಇದ್ದಾರೆ. ಈ ರಾಜಕೀಯದವರಿಗೆ ಯಾರ ಮನೆ ಹಾಳಾದ್ರೇನು, ಯಾರ ಜೀವ ಬಲಿಯಾದ್ರೇನು, ಅವರಿಗೆ ಓಟು ಹೆಚ್ಚಿಸಿಕೊಳ್ಳುವ ತೇವಲಷ್ಟೇ. ಇದರ ನಡುವೆ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಎಂಬಂತೆ ಇತ್ತೀಚೆಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿನಿಧಿಸುವ ಕೊರಟಗೆರೆ ಕ್ಷೇತ್ರದಲ್ಲಿ ಗಣೇಶ ಹಬ್ಬ ಹಾಗೂ ವಿಸರ್ಜನೆ ಕಾರ್ಯಕ್ರಮ ಬಹಳ ವಿಶೇಷವಾಗಿ ನಡೆದು ಬೇರೆಯವರಿಗೂ ಈ ಆಚರಣೆ ಮಾದರಿ ಅನಿಸಿತು. ಪಟ್ಟಣದಲ್ಲಿ ಸುಮಾರು 14 ಕಡೆ ಗಣೇಶ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಅದರಲ್ಲಿ ಒಂದೊಂದು ಗಣಪತಿಯ ವಿಸರ್ಜನೆ ಕಾರ್ಯಕ್ರಮ ಒಂದೊಂದು ದಿನಕ್ಕೆ ಫಿಕ್ಸ್ ಆಗಿತ್ತು. ಆದರೆ ಕೊರಟಗೆರೆ ಪೊಲೀಸರ ಮನವಿ ಮೇರೆಗೆ ಒಂದೇ ದಿನ ಎಲ್ಲ ಗಣೇಶಗಳನ್ನು ವಿಸರ್ಜನೆ ಮಾಡಲು ತೀರ್ಮಾನ ಮಾಡಿ ಅಷ್ಟು ಗಣೇಶ ಮೂರ್ತಿಗಳನ್ನು ಬಹಳ ಅದ್ದೂರಿಯಾಗಿ ಮೆರವಣಿಗೆ, ವಿಶೇಷ ಕಲಾ ತಂಡಗಳ ಮೂಲಕ ಪಟಾಕಿ ಸಿಡಿಸಿ ವಿಸರ್ಜನೆ ಕಾರ್ಯ ನೆರವೇರಿಸಲಾಯಿತು. ಈ ವೇಳೆ ಹಿಂದೂಗಳಿಗೆ ಮುಸಲ್ಮಾನರು ಕೂಡ ಸಾಥ್ ನೀಡಿ ಪರಸ್ಪರ ಸೌಹಾರ್ದಯುತವಾಗಿ ಹಬ್ಬ ಆಚರಿಸಿದರು. ಭಕ್ತಾದಿಗಳಿಗೆ ಮುಸಲ್ಮಾನರು ಮಜ್ಜಿಗೆ ನೀಡಿ ಪ್ರೋತ್ಸಾಹ ಕೂಡ ನೀಡಿದ್ದು ಕಂಡುಬಂತು.
ಇನ್ನು ತುಮಕೂರಿನ ಟೌನ್ ಹಾಲ್ ಬಳಿ ಪ್ರತಿಷ್ಠಾಪನೆ ಮಾಡಿರುವ ಗಣಪತಿಗೆ ಬಿಗಿ ಪೊಲೀಸ್ ಭದ್ರತೆ ನೀಡಲಾಗಿದ್ದು, ಪೊಲೀಸ್ ಇಲಾಖೆ ಕೂಡ ಯಾವುದೇ ಅನಾಹುತಕ್ಕೆ ಅವಕಾಶ ಮಾಡದಂತೆ ಎಚ್ಚರಿಕೆ ವಹಿಸಿದ್ದಾರೆ. ಇದೆಲ್ಲದರ ನಡುವೆ ತುರುವೇಕೆರೆ ತಾಲೂಕಿನ ರಂಗನಹಟ್ಟಿಯಲ್ಲಿ ಇತ್ತೀಚೆಗೆ ಗಣೇಶ ವಿಸರ್ಜನೆಗೆಂದು ತೆರಳಿದ್ದ ವೇಳೆ ತಂದೆ ರೇವಣ್ಣ ಹಾಗೂ ಮಗ ಶರತ್ ಯಾದವ್ ಮತ್ತೊಬ್ಬ ಅದೇ ಗ್ರಾಮದ ಯುವಕ ದಯಾನಂದ್ ನೀರಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ. ಯುವಕ ಶರತ್ ಎಂಕಾಂ ಪದವೀಧರನಾಗಿದ್ದು, ಅವರ ತಂದೆ ತಾಯಿ ಮಗನ ಮೇಲೆ ಅಪಾರ ಕನಸನ್ನ ಇಟ್ಕೊಂಡಿದ್ರು. ಮಗನ ಸಾವಿನಿಂದ ಈಗ ಜರ್ಜರಿತರಾಗಿದ್ದಾರೆ.
ತೀರ್ಥ ಸಡನ್ನ ಬಂದರು. ಬಂದು ನನ್ನ ಕಣ್ಣಿ ಮಿಂಚುಳು ಆದಂಗೆ ಹೋಗ್ಬಿಟ್ರು ಇಬ್ರು, ಅಪ್ಪನ ಮಗನು ಒಂದೇ ಸತಿಯ. ನನ್ನ ಮಗ ನನ್ಗೆ ಅನ್ಯಾಯ ಮಾಡ್ದ. 23 ವರ್ಷ, 23 ವರ್ಷ. ಕಂಡರ್ ಬರೀ ಸಾಲ ಹಾಕೊಂಡು ಕಸ ಹೊತ್ತು ಮಕ್ಕಳು ಓದಿಸಿ ನನ್ ಗಂಡ ಹೋದ.
ಮತ್ತೊಬ್ಬ ಯುವಕ ದಯಾನಂದ್ ಪತ್ನಿ ಇದೀಗ 4 ತಿಂಗಳ ಗರ್ಭಿಣಿ. ತಂದೆ ತಾಯಿಗೆ ಆಸರೆಯಾಗಿದ್ದ ಒಬ್ಬನೇ ಮಗನ ಈ ಸಾವಿನಿಂದ ಪತ್ನಿ ಕಂಗಾಲಾಗಿದ್ದು ಪೋಷಕರು ಕೂಡ ದಿಕ್ಕು ತೋಚದಂತಾಗಿದ್ದಾರೆ. ಈ ಗ್ರಾಮದ ಎರಡು ಮನೆಗಳಿಗೆ ಇತ್ತೀಚೆಗೆ ಕಾಂಗ್ರೆಸ್ ಮುಖಂಡ ಮುರಳೀಧರ ಹಾಲಪ್ಪ ಹಾಗೂ ವನಕಲ್ಲು ಮಹಾಸಂಸ್ಥಾನದ ಶ್ರೀಗಳಾದ ಬಸವ ರಮಾನಂದ ಶ್ರೀಗಳು ಭೇಟಿ ನೀಡಿ ನೊಂದ ಕುಟುಂಬಗಳಿಗೆ ಸಾಂತ್ವನ ಹೇಳಿ ಸಣ್ಣ ಆರ್ಥಿಕ ಸಹಾಯ ಒದಗಿಸಿ ಸರ್ಕಾರದಿಂದ ಆಗಬಹುದಾದ ಹೆಚ್ಚಿನ ಸವಲತ್ತು ನೀಡುವ ಭರವಸೆ ನೀಡಿ ಆ ಕುಟುಂಬಗಳಿಗೆ ಧೈರ್ಯ ತುಂಬುವ ಕೆಲಸ ಮಾಡಿದರು.
ರಂಗನಟ್ಟಿಗೆ ಇತ್ತೀಚೆಗೆ ಒಂದು ಅವಘಡ ನಡೆದಿತ್ತು. ಗಣಪತಿ ವಿಸರ್ಜನೆ ಸಮಯದಲ್ಲಿ ಕಟ್ಟೆಗೆ ನೀರಿಗೆ ಗಣಪತಿನ ಬಿಡ್ಲಿಕ್ಕೆ ಹೋದಾಗ ಇದೇ ಊರಿನ ಎರಡು ಕುಟುಂಬದ ಮೂರು ಜನ ಸದಸ್ಯರುಗಳು ಜೀವ ತೆತ್ತಿರೋದನ್ನು ಅವ್ರ ಕುಟುಂಬದವ್ರನ್ನ ಮಾತಾಡಿಸಿ ಅವ್ರಿಗೊಂದು ಆತ್ಮಸ್ಥೈರ್ಯ ಕೊಟ್ಟೋಗ್ಬೇಕು, ಒಂದು ಧೈರ್ಯ ಕೊಟ್ಟೋಗ್ಬೇಕು ಅಂಥೇಳಿ ನಮ್ಮ ತಾಲೂಕು ಬ್ಲಾಕ್ ಅಧ್ಯಕ್ಷರು ದೇವರಾಜ್ ಅವರು, ಶೇಖರಪ್ಪ, ಆಮೇಲೆ ಶ್ರೀನಿವಾಸು, ಜಯಣ್ಣ ಎಲ್ಲರೂ ಒಟ್ಟಿಗೆ ಬಂದು ಅವ್ರು ಮಾತಾಡಿಸಿದ್ವಿ. ಎರಡೂ ಕುಟುಂಬದ ಸದಸ್ಯರನ್ನು ಮಾತಾಡಿಸಿದ್ದೀವಿ. ನಮ್ಮೊಂದಿಗೆ ರಮಾನಂದ ಸ್ವಾಮಿಗಳು, ಬಸವ ರಮಾನಂದ ಸ್ವಾಮಿಗಳು, ಒಳಕಲ್ ಮಠ, ದಾಬಸ್ಪೇಟೆ ಅವರು ಸ್ವಾಮಿಗಳು ಬಂದು ನಮ್ಮ ಸಮಾಜದ ಯಾದವ ಸಮಾಜದ ಸದಸ್ಯರವರು, ಅವ್ರಿಗೆ ನಾನು ಒಂದು ಶಕ್ತಿ ತುಂಬಿಸ್ಕೊಟ್ಟು ಹೋಗ್ತೀನಿ, ಅವ್ರಿಗೊಂದು ಧೈರ್ಯ ಕೊಟ್ಟು ಹೋಗ್ತೀನಿ ಅಂತ ಇಲ್ಲಿಗೆ ಬಂದಿದ್ದಾರೆ. ಹಾಗೆಯೇ ಅವತ್ತಿಲ್ಲಿ ಈ ಅವಘಡ ಆಗಿದ್ದ ದಿನವೇ ನಮ್ಮ ಜಿಲ್ಲಾ SP ಅವರು ಬಂದು, ಮಾನ್ಯ ಅಶೋಕ್ ಅವರು ಬಂದು ಇಲ್ಲಿ ಮಹಜರ್ ಮಾಡಿ ವರದಿನ ಸಲ್ಲಿಕೆ ಮಾಡಿದ್ದಾರೆ. ಸರ್ಕಾರದ ಹಂತದಲ್ಲಿ ಇವ್ರಿಗೇನು ಪರಿಹಾರ ಬೇಕು ಅದ್ರ ಬಗ್ಗೆ ಪ್ರಾಮಾಣಿಕವಾದಂಥ ಪ್ರಯತ್ನ, ಜೊತೆಗೆ ಎರಡೂ ಕುಟುಂಬದ ಸದಸ್ಯರು, ಒಬ್ಬರಲ್ಲಿ ITI ಮಾಡಿದ್ದಾರೆ, ಇವರು ಅವ್ರ ಮಡದಿ BBM graduation ಮಾಡಿದ್ದಾರೆ. ಅವ್ರಿಗೇನು ಅನುಕೂಲ ಆಗ್ತದೆ ಅದ್ರ ಬಗ್ಗೆನೂ ಒಂದು ಪ್ರಯತ್ನನ ಮಾಡಿ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೊರಟಿದ್ದೀವಿ. ಅದು.
ರಂಗನಹಟ್ಟಿಯ ಎರಡು ಕುಟುಂಬದ ನೊಂದ ಕುಟುಂಬದವರಿಗೆ ಸಾಂತ್ವನ ಹೇಳುವಂತಹ ಒಂದು ಕಾರ್ಯಕ್ರಮ ಮತ್ತು ಭೇಟಿಯನ್ನು ನಮ್ಮ ಮುರಳೀಧರ ಹಾಲಪ್ಪನವರು ಜಿಲ್ಲಾ ಸಚಿವರ ಮಾರ್ಗದರ್ಶನದಂತೆ ಮತ್ತು ಆಡಳಿತದ ಎಲ್ಲ ಸಿಬ್ಬಂದಿಗಳು ಇಲ್ಲಿಗೆ ಬಂದಿರುವಂಥದ್ದು. ಭಾಳ ಬಡ ಕುಟುಂಬದಲ್ಲಿರುವಂಥವರು ರೇವಣ್ಣ, ಶರತ್ ಯಾದವ್ ಇಬ್ಬರೂ ಸಹ ಒಂದೇ ಕುಟುಂಬದಲ್ಲಿ ಲಿಂಗೈಕ್ಯರಾಗಿರುವಂಥದ್ದು ಭಾಳ ನೋವಿನ ಸಂಗತಿ ಇದು. ಮತ್ತು ಅವರ ದಯಾನಂದ್ರವರು ತನ್ನ ಹೆಂಡತಿ 4 ವರ್ಷ 4 ತಿಂಗಳ ಗರ್ಭಿಣಿಯಾಗಿರುವಂಥದ್ದು. ನಿಜವಾಗಲೂ ಒಂದು ಭಾಳ ನೋವನ್ನು ಕೊಟ್ಟಂಥದ್ದು ಇದು ಒಂದು ಕುಟುಂಬ ಮತ್ತು ಸಮಾಜದ ಎಲ್ಲರಿಗೂ ಒಂದು ನೋವನ್ನು ಕೊಟ್ಟಿರುವಂಥದ್ದು.
ಮತ್ತೊಂದು ವಿಶೇಷವನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಬಯಸ್ತಾ ಇದ್ದೀನಿ. ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿಯ ಪವಾಡ ಪುರುಷ ತಿಪ್ಪೇರುದ್ರಸ್ವಾಮಿಯ ಮಹಿಮೆಯನ್ನು ಈ ಸಂದರ್ಭದಲ್ಲಿ ನಾವು ನೆನಪು ಮಾಡಿಕೊಳ್ಳಲೇಬೇಕು. ಶಿವ ಮಾಡಿದಷ್ಟು ನೀಡು ಭಿಕ್ಷೆ ಅನ್ನೋ ಮಂತ್ರವನ್ನು ಜಪಿಸಿರುವ ಜೀವೈಕ್ಯ ಸಿದ್ಧಿಪುರುಷ ತಿಪ್ಪೇರುದ್ರಸ್ವಾಮಿಯವರ ಕಾಲದಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಮೆರೆದ ಕುರುಹು ಆ ದೇವಸ್ಥಾನದ ನಿರ್ಮಾಣದಿಂದಲೇ ನಮಗೆ ಮಾದರಿ ಎನಿಸುತ್ತೆ. ಈ ಕುರಿತು ಅಲ್ಲಿನ ಅರ್ಚಕ ಹೇಳೋದನ್ನೊಮ್ಮೆ ಕೇಳಿಸ್ಕೊಂಡ್ಬಿಡಿ.
ದೇವಸ್ಥಾನವನ್ನು ಹಿಂದೂ ಮತ್ತು ಮುಸಲ್ಮಾನ ಆರ್ಕಿಟೆಕ್ಟ್ ಶೈಲಿಯಲ್ಲಿ ಇದೆ ಸರ್ ಈ ದೇವಸ್ಥಾನ.
ಅದು ವಿಶೇಷ.
ಹಾಂ ಸರ್.
ಓಕೆ, ಏನು ಅದನ್ನ ಹೇಳಿ, ಅದು ವಿಶೇಷ ಹಿಂದೂ ಮುಸ್ಲಿಂ
ಅದು ಹಿಂದೂ ಮತ್ತು ಮುಸಲ್ಮಾನ ಆರ್ಕಿಟೆಕ್ಟ್ ಶೈಲಿಯಲ್ಲಿ ಯಾಕಿದೆ ಅಂದರೆ ಈ ದೇವಸ್ಥಾನವನ್ನು ಹೈದರಾಲಿ ಅವ್ರು ಕಟ್ಸಿರೋದ್ರಿಂದ ಸರ್.
ಓಕೆ, ಅಂದರೆ ಭಾವೈಕ್ಯತೆಯ ಸಂಕೇತ.
ಹಾಂ ಸರ್.
ಹ್ಞೂ,
ಈ ದೇವಸ್ಥಾನವನ್ನು ಹೈದರಾಲಿ ಅವ್ರು ಕಟ್ಸಿದ ಮೇಲೆ ಸರ್ ಸ್ವಾಮಿಗಳ ವರಪ್ರಸಾದದಿಂದ ಟಿಪ್ಪು ಸುಲ್ತಾನ್ ಹುಟ್ಟಿದ್ದು ಸರ್.
ಅಲ್ಲ, ಒಳ್ಳೆ ಮೆಸೇಜ್ ಅಲ್ವಾ? ಈಗ ನೋಡಿ, ದೇಶದಲ್ಲಿ ಇವತ್ತು ಧರ್ಮಗಳ ಬಗ್ಗೆ, ಜಾತಿಗಳ ಮಧ್ಯೆ ವೈಷಮ್ಯಗಳು, ಕಲಹಗಳಾಗಂಥ ಸಂದರ್ಭಗಳಲ್ಲಿ ಇದೊಂದು ನಿದರ್ಶನ ಅಲ್ವಾ?
ಹಾಂ ಸರ್. ಹ್ಞೂ ಸರ್.
ಹ್ಞೂ
ಅಲ್ಲ, ಪ್ರತ್ಯಕ್ಷ ಸಾಕ್ಷಿ ಮೇಲೆ ಗುಂಬಾಜು, ಒಳಗಡೆ ಎಲ್ಲ ಕಮಾನು, ಇಲ್ಲಿ ಮುಂದ್ಗಡೆ ಮುಸಲ್ಮಾನ ಶೈಲಿಯಲ್ಲಿ ಇರೋದು.
ಹ್ಞೂ ಹ್ಞೂ ಹ್ಞೂ
ಇದು ಹಿಂದೂ ಶೈಲಿ, ಒಳಗಡೆ ಎಲ್ಲ ಮುಸಲ್ಮಾನ ಶೈಲಿ, ಅದು ಮುಸಲ್ಮಾನ ಶೈಲಿ, ಮುಂದ್ಗಡೆ ಮುಸಲ್ಮಾನ ಶೈಲಿ, ತಿರ್ಗಾ ಮೇನ್ ಎಂಟ್ರಿ ಅದು ಮುಸಲ್ಮಾನ ಶೈಲಿಯಲ್ಲಿ ಇದೆ.
ಹ್ಞೂ ಓಕೆ. ಇದೆಲ್ಲದರ ನಡುವೆ ದಾವಣಗೆರೆಗೂ ಈ ಗಣೇಶನ ಹಬ್ಬದ ವೇಳೆ ಕಲ್ಲು ತೂರಾಟ ಗಲಾಟೆ ಹಬ್ಬಿದ್ದು ಅನೇಕರ ಆಸ್ತಿಪಾಸ್ತಿಗಳು ನಷ್ಟವಾಗಿವೆ. ಈ ಹಬ್ಬದ ವೇಳೆ ಅದ್ಯಾಕೆ ಈ ಥರದ ಗಲಭೆಗಳು ನಡೆಯುತ್ತಾವೋ ಏನೋ. ಆ ಸರ್ವ ವಿಘ್ನಗಳ ನಿವಾರಕನನ್ನ ಕೇಳೋಣ ಅಂದರೆ ಡೊಳ್ಳೊಟ್ಟೆ ಗಣಪ ಕೈಗೆ ಸಿಗ್ತಾ ಇಲ್ಲ. ಇನ್ನು ನಮ್ಮ ಕೈಗೆ ಸಿಗುವ ಮಂದಿ ನಮ್ಮನ್ನಾಳುವ ನಾಯಕರನ್ನ ಕೇಳಿದ್ರೆ ಪಿತ್ರಿಪಿಲ್ಲಿ ಮಾತಾಡಿ ತಿಪ್ಪೆ ಸಾರಿಸ್ತಾರೆ. ಅವ್ರಿಗೆ ಬೇಕಾಗಿರೋದು ಇದೇ ಅಲ್ವಾ? ಈ ಹಬ್ಬದ ವೇಳೆ ಗರ್ಭಿಣಿಯೊಬ್ಬಳ ಪತಿ ಜೀವ ಬಿಟ್ಟು ಪತ್ನಿ ತಂದೆ ತಾಯಿಯನ್ನ ಅನಾಥರನ್ನಾಗಿಸಿ ಅವ್ರ ಬದುಕಲ್ಲಿ ಶಾಶ್ವತ ನೋವು ಕೊಟ್ಟಿದ್ದಾನೆ. ಕಷ್ಟಪಟ್ಟು ಮಗನಿಗೆ ಶಿಕ್ಷಣ ಕೊಡಿಸಿದ ತಾಯಿ ಗಂಡ ಮಗನನ್ನ ಕಳೆದುಕೊಂಡು ಅವರ ಬದುಕಿಗೂ ಕತ್ತಲೆ ಆವರಿಸಿದೆ. ಇನ್ನು ಈ ಗಲಭೆಗಳಿಂದಾಗಿ ಅನೇಕ ಪೊಲೀಸರು ಬಟ್ಟೆ ಬಿಚ್ಚಿ ನಿರುದ್ಯೋಗಿಗಳಾಗಿ ಮನೆಯಲ್ಲೇ ಕುಳಿತುಕೊಳ್ಳುವಂತಾಗಿದೆ. ಅನೇಕರ ಅಂಗಡಿ ಮುಗ್ಗಟ್ಟುಗಳು ಸುಟ್ಟು ಕರಕಲಾಗಿವೆ. ಅನೇಕ ಅಮಾಯಕರು ಕೇಸ್ ಹಾಕಿಸಿಕೊಂಡು ಜೈಲ್ ಕಂಬಿ ಹಿಂದೆ ಸೇರಿದ್ದಾರೆ. ದಿನ ಬೆಳಗ್ಗೆದ್ದು ಅಕ್ಕಪಕ್ಕದವರು ಮುಖ ನೋಡಿಕೊಳ್ಳುತ್ತಿದ್ದ ಮಂದಿಯ ಮನಸ್ಸುಗಳ ನಡುವೆ ದ್ವೇಷ ಅನ್ನೋ ಶಾಶ್ವತ ಗೋಡೆ ಬಿಲ್ಡಾಗಿದೆ. ಈಗ ನಾವು ಯಾರನ್ನ ದೂರೋಣ ಹೇಳಿ? ಡೊಳ್ಳು ಹೊಟ್ಟೆ ಹೊತ್ತ ಗಣಪನನ್ನ ಅಥವಾ ದೇವರ ಹೆಸರಲ್ಲಿ ಅಂಧಭಕ್ತಿಗೆ ಬಿದ್ದ ಪೆದ್ದ ಜನರನ್ನ, ಇಲ್ಲವೇ ನಮ್ಮ ಈ ಅವ್ಯವಸ್ಥೆಯನ್ನ? ಈ ಸುದ್ದಿಯನ್ನ ನೋಡಿದ ಬಳಿಕ ನೀವು ನೀವೇ ಒಂದು ತೀರ್ಮಾನ ಮಾಡಿಕೊಳ್ಳಿ, ಆಯ್ತಾ? ವಿನಾಯಕ, ನೀನು ಬರೋದು ಸಾಕು, ಬಂದ್ಮೇಲೆ ಆಗೋ ಅವಾಂತರಗಳು ಸಾಕು ಕಣಪ್ಪ. ಇನ್ನಾದರೂ ಶಾಂತಿ ಭಂಗವಾಗದಂತೆ ನೋಡ್ಕೊಳ್ಳಪ್ಪ.
ವರ್ಷಕ್ಕೆ 2 ದಿನ ಬರ್ತೀಯಾ, ಆರ್ಕೆಸ್ಟ್ರಾ ಹಾಕೊಂಡು ಎಲ್ಲ ಡೆಕೋರೇಷನ್ ಮಾಡ್ಕೊಂಡ್ಬಿಟ್ಟು ಡ್ಯಾನ್ಸ್ ಮಾಡ್ಬಿಟ್ಟು ಹೋಗ್ತೀಯಾ. ನಾನೇ ವಾಸಿ 4 ಜನ ಕೆಟ್ಟವ್ರನ್ನ ಮೇಲ್ ಕಳಿಸಿ ಬಂದಿದ್ದೀನಿ ಗೊತ್ತಾ? ನೀನ್ ಇರೋದು ಸರಿಯಲ್ಲ, ನಿನ್ ಕೆಲಸ ನೀನ್ ಕರೆಕ್ಟಾಗಿ ಮಾಡ್ತಾ ಇಲ್ಲ, ನೀನ್ ಇಲ್ಲಿ ಇರಬಾರ್ದು. ಬಾ ಬಾ, ಇಲ್ಲೇ ಕೂತ್ಕೊಂಡಿದ್ಯಾ, ಬಾ. ಐಸಾ.
Bureau report, Belagere news.